ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಜಮಖಂಡಿ ನಗರದ ಎಸ್ ಆರ್ ಎ ಕ್ಲಬ್ಬಿನಲ್ಲಿ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಮುಂಜಾನೆ ಹನ್ನೊಂದು ಮೂವತ್ತು ಗಂಟೆ ಸುಮಾರಿಗೆ ಜಮಖಂಡಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತ ಇದರ ಅರವತ್ತೇಳನೇ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಭಾರಿ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಹಲಿಂಗ್ ತಳವಾರ್ ಅಧ್ಯಕ್ಷರು, ಶೀತಲ್ ಕುಮಾರ್ ದೇಸಾಯಿ ಉಪಾಧ್ಯಕ್ಷರು, ಕಾಶಿನಾಥ್ ಕಾಲ್ತಿಪ್ಪಿ ಅಧ್ಯಕ್ಷರು, ಶಾಖಾ ಸಲಹಾ ಸಮಿತಿ ತೇರದಾಳ ಶಾಖೆ, ಭೀಮಪ್ಪ ಹಿಪ್ಪರ್ಗಿ ಅಧ್ಯಕ್ಷರು, ಶಾಖಾ ಸಲಹಾ ಸಮಿತಿ ಸಾವಳಗಿ ಶಾಖೆ, ನಿಂಗಪ್ಪ ಕಡಪಟ್ಟಿ ನಿರ್ದೇಶಕರು, ಬಸಪ್ಪ ಸಿಂಧೂರ್ ನಿರ್ದೇಶಕರು, ಏಗಪ್ಪ ಸೌದಿ ನಿರ್ದೇಶಕರು, ಆನಂದ್ ಕಂಪು ನಿರ್ದೇಶಕರು, ಚಿನ್ನಪ್ಪ ಅತ್ನಿ ನಿರ್ದೇಶಕರು, ಕಾಶಿನಾಥ್ ಕಾಲ್ತಿಪ್ಪಿ ನಿರ್ದೇಶಕರು, ಪರಶುರಾಮ್ ಬಿಸ್ನಾಳ್ ನಿರ್ದೇಶಕರು, ಶ್ರೀಮತಿ ಗಿರಿಜಾ ಗೆನ್ನೂರ್ಮಠ ನಿರ್ದೇಶಕರು, ಶ್ರೀಮತಿ ಅರುಣಾ ಗಲಗಲಿ ನಿರ್ದೇಶಕರು, ಅನ್ನಪ್ಪ ಶಿರಹಟ್ಟಿ ನಿರ್ದೇಶಕರು, ಶರತ್ಚಂದ್ರ ಪಾಟೀಲ್ ನಿರ್ದೇಶಕರು, ರಾಮಣ್ಣಗೌಡ ಪಾಟೀಲ್ ನಿರ್ದೇಶಕರು, ರಾಜಶೇಖರ್ ಕೋವಳ್ಳಿ ಪ್ರಭಾರ ವ್ಯವಸ್ಥಾಪಕರು, ಇನ್ನೂ ಹಲವು ಸಿಬ್ಬಂದಿ ವರ್ಗ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಲಕ್ಷ್ಮಣ್ ಅನ್ನಪ್ಪ ಕಾಂಬ್ಳೆ, Vishva Bandhu TV, ಜಮಖಂಡಿ.
ಉತ್ತರ ಸರಿಯಾಗಿ ಬಂದು ವಾಪಸ್ ಹಾಕ್ತೀನಿ. ಜನರ ಇದನ್ನ ಕೇಳಿದ್ರೆ ನಾವು ಹೇಳಿದ್ವಿ ಅಂತೇಳಿ ತಪ್ಪತ್ತಡಿ ಏನಾದರೂ ವ- ಸ- ಸಂಸ್ಥೆಯಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿದೆ ಅಂತ ಮಾತಿನ ಸಂದರ್ಭದಲ್ಲಿ ತಾವು ಕೂಡ ಎಲ್ಲರೂ ಬಂದಿರಿ. ತಮ್ಮೆಲ್ಲರಿಗೂ ಹಿರಿಯರಿಗೆ ವಂದಿಸಿ ಎಲ್ಲ ಸರ್ಕಾರದಿಂದ ಸರ್ಕಾರ ನಡೆಸೋಣ ಅಂತ ಹೇಳಿ ಇದು ಈಗ.
ಊಟದ ಹಾಕೊಂಡ್ರಲ್ಲ ನೋಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರನ್ನ ಹಾಗೂ ಬುದ್ಧ, ಬಸವ, ಅಂಬೇಡ್ಕರ್ ಮಾಯರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು ಅರವತ್ತೇಳನೇ ವಾರ್ಷಿಕ ಮಹಾಸಭೆಯ ವಾರ್ಷಿಕೋತ್ಸವ ಸಭೆಗೆ ಆಗಮಿಸಿರ್ತಕ್ಕಂಥ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರುಗಳನ್ನು ಗಳಿಗೆ ಅಭಿನಂದನೆಗಳನ್ನು ತಿಳಿಸಿ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಎರಡು ಸಾವಿರದ ಏಳ್ನೂರ ಮೂರು ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಕ್ಕಿಂತ ಈ ವರ್ಷವೂ ಒಂದು ಕಾರ್ಯಕ್ರಮವನ್ನು ಎಲ್ಲ ನಿರ್ದೇಶಕ ಮಂಡಳಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು.
ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ತಾಲೂಕು ವಕ್ಕಲುತನ ಹುಟ್ಟುವಳಿ ಮಾರಾಟ ಈ ವೇದಿಕೆ ಮೇಲೆ ಎಲ್ಲ ಆಡಳಿತ ಮಂಡಳಿಯವರ ಆ, ಸಹಯೋಗದೊಂದಿಗೆ ಇಬಿಗೆ ಸಾಕಷ್ಟು ಜನ ಸದಸ್ಯರ, ಪ್ರತಿ ವರ್ಷಕ್ಕಿಂತಲೇ ಈ ಸಲ ಸದಸ್ಯರ ಸಂಖ್ಯೆ ಭಾಳ ಜಾಸ್ತಿ ಬಂತು. ವಿಷಯಗಳ ಬಗ್ಗೆನೂ ಸಾಕಷ್ಟು ಚರ್ಚೆ ಆದವು. ಸದಸ್ಯರಿಗೆ ನಮ್ಮ ಆಡಳಿತ ಮಂಡಳಿಯವರಿಗೆ ಆ, ಅವ್ರು ಕೇಳಿದ ಸರಿಯಾದ ಉತ್ತರ ಕೊಡ್ಬೇಕಾಗಿತ್ತು, ಸರಿಯಾಗಿ ಉತ್ತರ ಕೊಟ್ಟರು. ಅವರು ಕೇಳ ಕೇಳುವಂಥ ಪಾಯಿಂಟ್ಗಳಿಗೆ ಎಲ್ಲ ಸಮರ್ಥವಾಗಿ ವಿಷಯ ಉತ್ತರವನ್ನು ಕೊಟ್ಟ ಇವತ್ತು ಜೀವಿಯನ್ನು ಭಾಳ ಶಾಂತದಿಂದ ನಡೆಸಿದ್ವಿ. ಮತ್ತು ನಮ್ಮ ಇವರು ಹೇಳಿದಂಗೆ ಈ ಸಲ ಲಾಭಾಂಶನೂ ಸಾಕಷ್ಟಾಗಿದೆ. ಇಪ್ಪತ್ತ್ಮೂರು ಲಕ್ಷ ತೊಂಬತ್ತು ಸಾವಿರದ ಮೇಲೆ ಕೂಡ ಲಾಭಾಂಶ ಇದೆ. ಅದು ಹೋದ ಸಲ ಇದಕ್ಕಿಂತ ಕಡಿಮೆ ಆಗಿದೆ. ಹೋದ ಸಲಕ್ಕಿಂತ ಈ ಸಲ ಒಂದು ಹತ್ತು ಹತ್ತು ಲಕ್ಷ ಹೆಚ್ಚಾಗಿದೆ. ಇನ್ನೂ ಹೆಚ್ಚಾಗಬೇಕಾಗಿತ್ತು. ಆದ್ರೆ ಗೊಬ್ಬರದ್ದು ಸ್ವಲ್ಪ ಶಾರ್ಟೇಜ್ ಬಿತ್ತು, ಗೊಬ್ಬರ ಸಿಗಲ್ದಾಗಿ ಗೊಬ್ಬರ ವ್ಯವಸ್ಥೆ ಒಂದು ಅಸ್ತವ್ಯಸ್ತ ಆಗಿ ಇನ್ನೂ ಸ್ವಲ್ಪ ಲಾಭಾಂಶ ಕಡಿಮೆ ಆದವು. ಮುಂದೆ ಬರೋ ದಿನದಲ್ಲಿ ಬೇಕಾದ್ರೆ ಇನ್ನು ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಾಗ ಲಾಭ ಮಾಡೋಣ ಅನ್ನುವಂಥ ಒಂದು ವ್ಯವಸ್ಥೆಯೊಳಗೆ ಹಣದ ಪದ್ಧತಿ ಎಲ್ಲನೂ ನಾವು ಅಡ್ವಾನ್ಸ್ ನಾವು ಮುಂದಿನ ವರ್ಷ ಇಷ್ಟು ಮಾಡ್ತೀವಿ ಅಂತೇಳಿ ಒಂದು ಹೇಳಿಕೆ ಕೊಟ್ಟಿವಿ. ಆ ಪ್ರಕಾರ ಸಂಸ್ಥೆಯೊಳಗೆ ಆದಾಯ ಬರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇನ್ನೂ ಸಾಕಷ್ಟು ಆ, ಅಲ್ಲ, ಇನ್ನೂ ಹೆಚ್ಚಿನ ಪ್ರಮಾಣದಾಗ ಹೊಸ ಹೊಸ ಉದ್ಯೋಗನ ಸೃಷ್ಟಿ ಮಾಡ್ಬೇಕಾಗೈತೆ ಅಲ್ಲಿ. ಯಾಕೆ ಹಿಂದಕ್ಕೆ ನಮ್ಮ ಹಿರಿಯರು ಹಾಕಿ ಕೊಟ್ಟಂಥ ಮಾರ್ಗದರ್ಶನದೊಳಗೆ ಜಿನ್ನಿಂಗ್ ಫ್ಯಾಕ್ಟ್ರಿ ಇತ್ತು. ಅವಾಗ ಅವಾಗ ಹತ್ತಿ ಬೆಳೀತಿತ್ತು, ಸಾಕಷ್ಟು ಆ, ರೈತರಿಗೆ ಅಭಿವೃದ್ಧಿ ಆಕಿತ್ತು, ರೈತರ ಮಾಲ್ ಅಲ್ಲಿ ಬರ್ತಿತ್ತು. ಈಗ ಇವತ್ತಿನ ಪರಿಸ್ಥಿತಿ ಒಳಗೆ ಏನಾಗೈತಪ್ಪ ಅಂದ್ರೆ ಉಳಿದ ಮಾಲ್ಗಳು ಬೆಳೆಯಂಗಿಲ್ಲ. ಬರೀ ಶುಗರ್ ಕೇನ್ ಏರಿಯಾ ಆಗೋದ್ರಿಂದ ಸಕ್ಕರೆ ಬೆಳೀತಿ. ಸಕ್ಕರೆ ಬೆಳೆದ ಕೂಡಲೇ ಕಬ್ಬೆಲ್ಲ ಫ್ಯಾಕ್ಟ್ರಿಗೆ ಹೋಗತಿ. ಇಲ್ಲಿ ನಮ್ಮ ಎ ಪಿ ಎಮ್ ಸಿ ಈ ಮಾಲನೇ ಯಾವುದೂ ಬರವಲ್ದ. ಅದಕ್ಕೆ A P M C mall ಬಂದ್ರೆ ನಮ್ಮಲ್ಲಿ ಬರೈತಿ. ನಮ್ಮಲ್ಲಿ ಸಾಕಷ್ಟು ಸವಲತ್ತುಗಳಿದಾವೆ ರೈತರಿಗೆ. ಮಾರ್ಕೆಟ್ ಇಲ್ದಾಗ, ರೇಟ್ ಬಿದ್ದಾಗ ನಮ್ಮಲ್ಲಿ ಮಾಲ ಅಡ್ವಾನ್ಸ್ ಇಟ್ಟು ಅಡ್ವಾನ್ಸ್ ಇಟ್ಟು ಅದ್ರ ಮ್ಯಾಗ ಅರವತ್ತು ಪರ್ಸೆಂಟ್ ಸಾಲ ತೊಗೊಳಕ್ಕೂ ಅವಕಾಶ ಐತಿ. ಅದಕ್ಕೂ ಯಾರು ರೈತರು ಬರಂಗಿಲ್ಲ. ಹಿಂಗಾಗಿ ತೊಂದರೆ ಆಗೈತಿ. ಅದಕ್ಕೆ ಇವತ್ತಿನ ದಿವಸದಾಗ ನಾವು ಹೊಸ ಉದ್ಯೋಗ ತೆಗಿಬೇಕಾಗೈತಿ. ರೈತರಿಗೆ ಬೇಕಾದಂಥ ಉತ್ಪನ್ನಗಳನ್ನು ಪ್ರೊಡಕ್ಟ್ ಮಾಡಿ ಮಾಡೋ ಮಾರುವಂಥ ವ್ಯವಸ್ಥೆಯನ್ನು ನಾವು ಇಟ್ಕೊಂಡಿವಿ. ಅದನ್ನು ಬ ಮುಂದೆ ಬರುವ ದಿನದೊಳಗೆ ಅದನ್ನು ನಡೆಸ್ತೀವಿ ಅನ್ನುವಂಥ ಒಂದು ಎಲ್ಲ ಕಮಿಟಿಯವರು ಒಂದು ಯೋಜನೆ ಹಾಕ್ಕೊಂಡಿವಿ. ಆ ಪ್ರಕಾರ ಆ, ಮುಂದೆ ಅದನ್ನು ಸರಿಯಾಗಿ ನಡೆಸ್ತೀವಿ. ಸಂಸ್ಥೆ ಇನ್ನೂ ಹೆಚ್ಚಿನ ಪ್ರಮಾಣದ ಬೆಳೆಯುವಂಗೆ ವ್ಯವಸ್ಥೆ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜಮಖಂಡಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಅರವತ್ತೇಳನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಆಡಳಿತ ಮಂಡಳಿಯವರು ವೇದಿಕೆಯನ್ನು ಅಲಂಕರಿಸಿದರು. ಅದರ ಜೊತೆಗೆ ಎಲ್ಲ ಷೇರುದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮಹಾಸಭೆಗೆ ಈ ವರ್ ಈ ವರ್ಷ ಭಾಗವಹಿಸಿದರು. ನಮ್ಮ T A P C M S ಜಮಖಂಡಿಯು ಇಪ್ಪತ್ತ್ಮೂರು ಎಂಟು ಹತ್ತೊಂಬತ್ತು ನೂರ ಐವತ್ತೇಳರಂದು ಆ, ಬೆಂಗಳೂರಿನಿಂದ ಆ, ಮಾನ್ಯ ಉಪನಿಬಂಧಕರು ಇವರಿಂದ ರಿಜಿಸ್ಟರ್ಡ್ ಆಗಿದೆ. ಆವಾಗ ಮೈಸೂರು ಜಿಲ್ಲೆ ಇತ್ತು. ಆ, ಸುಮಾರು ಐವ ಅರವತ್ತೇಳು ವರ್ಷಗಳ ಕಾಲ ಒಂದು ಸುದೀರ್ಘವಾಗಿ ನಮ್ಮೆಲ್ಲ ಹಿರಿಯರು, ಸೇರುವ ರೈತ ಬಾಂಧವರು ಇದನ್ನೊಂದು ಒಳ್ಳೆಯ ರೀತಿಯಲ್ಲಿ ಆ, ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಆ, ನಾವು ಈಗಿರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿಯವರು ಈ ಒಂದು T A P C M ಜಮಖಂಡಿಯನ್ನು ಅತ್ಯುತ್ತಮ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಆ, ಈಗ ಕಳೆದ ವರ್ಷಕ್ಕಿಂತ ಈ ವರ್ಷ ನಮ್ಮ ಸಂಘವು ಸುಮಾರು ಒಂದು ಹತ್ತು ಲಕ್ಷಕ್ಕಿಂತ ಹೆಚ್ಚು ಲಾಭಾಂಶವನ್ನು ಹೊಂದಿದೆ ಅಂತ ಈ ಒಂದು ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಹೇಳ ಬಯಸ್ತೇನೆ. ಆ, ಎಷ್ಟು ಲಾಭಾಂಶ ಆಗಿದೆ ಅಂತಂದ್ರೆ ಇಪ್ಪತ್ತ್ಮೂರು ಲಕ್ಷದ ತೊಂಬತ್ತ್ಮೂರು ಸಾವಿರದ ಎಂಟುನೂರ ಎಂಬತ್ತೇಳು ರೂಪಾಯಿ ಈ ಒಂದು ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆ, ಒಂದು ನಿವ್ವಳ ಲಾಭಾಂಶವನ್ನು ಹೊಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ಈ ಮೂಲಕ ಹೇಳ ಬಯಸುತ್ತೇನೆ.